Hello, welcome to Eco Vibe. ಇವತ್ತಿನ ವಿಶೇಷ ಏನ್ ಗೊತ್ತಾ? ಮೆಹಂದಿ ಸೊಪ್ಪು, ಮೆಹಂದಿ ಗಿಡ. ನಾನು ಆಷಾಢ ಮಾಸ ಅಲ್ವಾ, ಅದಕ್ಕೆ ಮೆಹಂದಿ ಸೊಪ್ಪನ್ನ ಕಿತ್ತು ಒಂದಷ್ಟು ಫೈನ್ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ಹಚ್ಕೊಳ್ಳೋಣ ಅಂತ. ಆಷಾಢ ಮಾಸದಲ್ಲಿ ಯಾಕೆ ಹಚ್ಕೊಳ್ಬೇಕು ಹೆಣ್ಮಕ್ಳು ಮೆಹಂದಿನ, ಆಮೇಲೆ ಡಿಸ್ಕಸ್ ಮಾಡ್ತೀನಿ. ಮೊದಲಿಗೆ ಮೆಹಂದಿ ಗಿಡದ ಬಗ್ಗೆ ಹೇಳ್ಬಿಡ್ತೀನಿ. ಹಿಂದೆ ಕೂಡ ಒಂದ್ ವಿಡಿಯೋ ಮಾಡಿದ್ದೆ ನಾನು ಮೆಹಂದಿ ಗಿಡದ ಬಗ್ಗೆ. ವಿಶೇಷತೆ ಏನಂದ್ರೆ ಸೊಮ್ಮೆಳ್ಳಿ ಸೊಪ್ಪು ಅಂತ ಕೂಡ ಕರೀತಾರೆ ಸುಮಾರು ಪ್ರದೇಶಗಳಲ್ಲಿ ಇದನ್ನ, ಗೋರಂಟಿ ಹೀಗೆ ಕರೀತಾರೆ. ಇದನ್ನ ನೆಡೋರಿಗೆ ಒಂದ್ ಟಿಪ್ ಏನಂದ್ರೆ, ಒಂದ್ ನಾಲ್ಕೈದು ಬಲ್ತಿರುವಂತ ಕಡ್ಡಿನ ನೀವು ನೆಡೋದೇ ಆದ್ರೆ ಮೇ ಫಸ್ಟ್ ಸೆಕೆಂಡ್ ವೀಕ್ ಅಲ್ಲಿ ನೆಟ್ಕೊಳ್ಳಿ. ಮಾನ್ಸೂನ್ ಶುರುವಾಗೋದ್ರಿಂದ ಮಳೆಗಾಲದಲ್ಲಿ ಚೆನ್ನಾಗಿ ಬೇಗ ಚಿಗುರು ಬಿಡುತ್ತೆ. ಒಂದ್ ನಾಲ್ಕೈದು ಗಿಡ ಕಡ್ಡಿನೇ ನೆಡ್ಬೇಕಾಗತ್ತೆ. ಯಾಕಂದ್ರೆ ಒಂದು ನೀವು ತಗೊಂಡೋಗ್ ನೆಟ್ಟು ಬರ್ಸ್ತೀನಿ ಅಂದ್ರೆ I bait ಬರೋದೇ ಇಲ್ಲ ಈ ಗಿಡ. ಒಂದ್ಸತಿ ಬಂತು ಅಂತಂದ್ರೆ ಚೆನ್ನಾಗಿ ಬರುತ್ತೆ. ಅವಾಗವಾಗ ಪ್ರೂನಿಂಗ್ ಮಾಡ್ಕೊಳ್ಬೇಕಷ್ಟೇ. ಲೋ ಮೇಂಟೆನೆನ್ಸ್. ಬೇಸಿಗೆಗಾಲದಲ್ಲಿ ವಾರಕ್ಕೆ 2 ದಿನ ನೀರು ಹಾಕಿದ್ರು ಸಾಕು ಇದಕ್ಕೆ, ಅಲೋವೆರಾ ತರ. ಇನ್ನ ನರ್ಸರೀಸ್ ಇಂದ ಗಿಡ ತಗೊಂಡ್ ನೆಡೋರಾದ್ರೆ ಒಂದ್ ಮೂರ್ನಾಲ್ಕು ಗಿಡ ತಗೊಂಡ್ ಬನ್ನಿ. ನಿಮ್ಮ ವೆದರಿಗೆ ಸೆಟ್ ಆಗೋವರೆಗೂ ಅದನ್ನ ರೀಪಾಟಿಂಗ್ ಮಾಡ್ಬೇಡಿ, ಹಾಗೆ ಇರ್ಲಿ ಅದು. ನಂತರ ಅದನ್ನ ರೀಪಾಟಿಂಗ್ ಮಾಡಿ. ಏನ್ ಬುಡದಲ್ಲಿ ಮಣ್ಣಿರುತ್ತಲ್ಲ ಅದ್ರ ಜೊತೆಗೆ ಅದನ್ನ ಮತ್ತೆ ಬೇರೆ ಪಾಟಿಗೆ ಹಾಕೋದು, ನೆಲಕ್ಕೆ ಹಾಕೋದು ಮಾಡ್ಕೊಳ್ಳಿ, ಓಕೆನಾ? ಹಿಂಗ್ ಮಾಡೋದ್ರಿಂದ ನಿಮ್ ವೆದರಿಗೆ ಅಡ್ಜಸ್ಟ್ ಆಗಿ 3 ಗಿಡದಲ್ಲಿ ಒಂದಾದ್ರೂ ಬರುತ್ತೆ. ಆದಷ್ಟು ಫ್ಯಾನ್ಸಿ ಪ್ಲಾಂಟ್ಸ್ ನ ಕಡಿಮೆ ಮಾಡ್ಬಿಟ್ಟು ಮನೆಗಳಲ್ಲಿ, ಕೈತೋಟಗಳಲ್ಲಿ ಈ ತರ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂತ ಗಿಡಗಳನ್ನ ನೆಟ್ಕೊಳ್ಳೋದ್ರಿಂದ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಈಗ ಅಲೋವೆರಾ, ತುಳಸಿ ಇದೆಲ್ಲ ಹೇಗೆ ಗಾಳಿನ ಶುದ್ಧ ಮಾಡ್ಕೊಳ್ಳುತ್ತಲ್ಲ ನಿಮ್ಮ ವಾತಾವರಣನ, ಹಾಗೆ ಕೂಡ ಅದೇ ಪ್ರಾಪರ್ಟೀಸ್ ಇರುವಂತ ವಿಶೇಷತೆ ಇರುವಂತ ಗಿಡ ಇದು. ಒಂದ್ ವಿಡಿಯೋದಲ್ಲಿ ಹೇಳಿದೀನಿ, ಮೌತ್ ಅಲ್ಸರ್ಸ್ ಏನು ಹೀಟ್ ಬಾಯ್ಲ್ಸ್ ಆಗುತ್ತಲ್ಲ ಬಾಯಲ್ಲಿ, ಅಂತವರಿಗೆ ಈ ಎಲೆಗಳನ್ನ ಒಂದ್ ನಾಲ್ಕೈದು ಎಲೆಗಳನ್ನ ಅಗದು ಬಾಯಿ ಮುಕ್ಕುಳಿಸೋದ್ರಿಂದ 3 ಬಾರಿ ದಿನದಲ್ಲಿ ಆದಷ್ಟು ಬೇಗ ಹೀಟ್ ಬಾಯ್ಲ್ಸ್ ಕಡಿಮೆ ಆಗುತ್ತೆ. ಆಷಾಢ ಮಾಸದಲ್ಲಿ ಮೆಹಂದಿನ ಹೆಣ್ಮಕ್ಳು ಯಾಕೆ ಹಾಕೊಳ್ಬೇಕು ಅಂತ ನಮ್ ಹಿರಿಯರು ಹೇಳಿದ್ದಾರೆ ಗೊತ್ತಾ? ಆಷಾಢ ಮಾಸದಲ್ಲಿ ಅವರ ದೇಹ ಪ್ರಕೃತಿ ತುಂಬಾ ಉಷ್ಣಾಂಶ ಜಾಸ್ತಿ ಆಗಿರತ್ತಂತೆ. ಅದಕ್ಕೆ ಈ ಮೆಹಂದಿ ಸೊಪ್ಪನ್ನ ಹಚ್ಕೊಳ್ಬೇಕು, ತಲೆ ಕೂದ್ಲಿಗೆ ಮತ್ತೆ ಅಂಗೈ ಮತ್ತೆ ಹಿಮ್ಮಡಿಗೆಲ್ಲ ಹಚ್ಕೊಳ್ಬೇಕು ಅಂತ ಹೇಳಿದ್ದಾರೆ. ನೀವು ತುಂಬಾ ಜನ ನಾರ್ತ್ ಈಸ್ಟ್ ಅಲ್ಲಿ ಹೆಣ್ಮಕ್ಳುಗಳು ತುಂಬಾ ಡೆಕೋರೇಟಿವ್ ಆಗಿ ಹಚ್ಕೊಂಡಿರಲ್ಲ ಕೈ ಮೇಲೆ, ಅವ್ರು ಸುಮ್ನೆ ಹಿಂಗ್ ಬಳ್ಕೊಂಡಿರ್ತಾರೆ ಅಂಗೈ ಮತ್ತೆ ಹಿಮ್ಮಡಿಗೆ. ಅದೇ ಕಾರಣ ಹಾಗೆ ಹಚ್ಕೊಳ್ಬೇಕು ಮೆಹಂದಿನ. ನಾವೆಲ್ಲ ಅದನ್ನ ಬೇರೆ ತರ ಮಾರ್ಪಾಡ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಹೇಗೆಗೋ ಡಿಸೈನ್ ಯಾವ್ದಾವ್ದೋ ಕೆಮಿಕಲ್ ಇರುವಂತ ಮೆಹಂದಿನ ಹಚ್ಕೊಳ್ತೀವಿ. ಆಕ್ಚುಲ್ ಆಗಿ ಮೆಹಂದಿ ಹಚ್ಕೊಳ್ಬೇಕಾಗಿರೋದು ಈ ತರ. ಮತ್ತೆ ಈಗ ಆಷಾಢ ಮಾಸದಲ್ಲಿ ಮೆಹಂದಿನ ಹಚ್ಕೊಳ್ಬೇಕು. ಶುಭ ಸಮಾರಂಭಗಳಿಗೂ ಒಂದು ಶುಭದ ಸಂಕೇತ ಮೆಹಂದಿ, ಸೊ ಅವಾಗ್ಲೂ ಹಚ್ಕೊಳ್ಬಹುದು. ಮೆಹಂದಿನ ಯಾಕೆ ಹಚ್ಕೊಳ್ಬೇಕು, ಹೇಗ್ ಹಚ್ಕೊಳ್ಬೇಕು, ಮತ್ತೆ ಯಾವಾಗ ಹಚ್ಕೊಳ್ಬೇಕು ಜಾಸ್ತಿ ಬಗ್ಗೆ ರೀಸನ್ಸ್ ಹೇಳಿದೀನಿ. ದಯವಿಟ್ಟು ಮೆಹಂದಿನ ಒಂದೊಳ್ಳೆ ಆರ್ಗ್ಯಾನಿಕ್ ಪೌಡರ್ ಮಾರ್ಕೆಟ್ ಅಲ್ಲಿ ಸಿಕ್ಬಹುದು, ಅದನ್ನ ಆಯ್ಕೆ ಮಾಡ್ಕೊಂಡು ಹಚ್ಕೊಳ್ಳಿ. ಇಲ್ಲ ಅಂದ್ರೆ ಈ ತರ ಗಿಡಗಳನ್ನ ಬೆಳೆಸ್ಕೊಳ್ಳಿ ಮನೆಯಲ್ಲಿ, ಈ ತರ ಹಚ್ಕೊಳ್ಳಿ. ಅದರಿಂದ ಸಾಕಷ್ಟು ಉಪಯೋಗ ಇದೆ, ಅದನ್ನ ಉಪಯೋಗನ ನಾವು ಪಡ್ಕೊಳ್ಳೋಣ. ಓಕೆ, ಯಾರಿಗೆ ತುಂಬಾ ಮೆಹಂದಿ ಇಷ್ಟ ಇರುತ್ತಲ್ಲ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಉಪಯೋಗಕ್ಕಾಗತ್ತೆ. Thanks for watching.